ಒಂದು ಸಲ ರಮಣ ಎಂಬ ವ್ಯಾಪಾರಿ ಕುದುರೆಯ ಮೇಲೆ ಪ್ರಯಾಣ ಮಾಡುತ್ತಾ ಮಧ್ಯಾಹ್ನದ ಹೊತ್ತಿಗೆ ಒಂದು ಗ್ರಾಮದ ಹೊರಭಾಗದಲ್ಲಿ ತಂಪು ನೀರಿನ ಕೊಳವನ್ನು ಕಂಡು ಕುದುರೆಯಿಂದ ಇಳಿದು ಹತ್ತಿರದಲ್ಲಿಯೇ ಇದ್ದ ಮರಕ್ಕೆ ಕುದುರೆಯನ್ನು ಕಟ್ಟಿ ಸ್ನಾನಕ್ಕೆ ಕೊಳದಲ್ಲಿ ಇಳಿದನು. ಅದೇ ಸಮಯಕ್ಕೆ ಇನ್ನೊಬ್ಬ ವ್ಯಕ್ತಿ ಅಲ್ಲಿಗೆ ಬಂದನು. ಆತನೂ ಸಹ ತನ್ನ ಕುದುರೆಯನ್ನು ವ್ಯಾಪಾರಿ ತನ್ನ ಕುದುರೆ ಕಟ್ಟಿದ್ದ ಮರಕ್ಕೆ ತನ್ನ ಕುದುರೆಯನ್ನು ಕಟ್ಟತೊಡಗಿದನು. ಇದನ್ನು ಕಂಡು ವ್ಯಾಪಾರಿ ಅಯ್ಯ, ನಿಮ್ಮ ಕುದುರೆಯನ್ನು ಬೇರೆ ಮರಕ್ಕೆ ಕಟ್ಟು. ನನ್ನ ಕುದುರೆ ಸೊಕ್ಕಿನದು. ಹಾನಿ ಮಾಡೀತು. ಆದರೆ ಆ ವ್ಯಕ್ತಿ ಕೇಳದೆ ಅಲ್ಲಿಯೇ ಕಟ್ಟಿದನು. ಆಮೇಲೆ ಅವನು ಸ್ನಾನ ಮಾಡುತ್ತಿರುವಾಗ ವ್ಯಾಪಾರಿಯ ಸೊಕ್ಕಿದ ಕುದುರೆ ಇನ್ನೋರ್ವನ ಬಡಕಲು ಕುದುರೆಯ ಜೊತೆ ಜಗಳವಾಡಲು ತೊಡಗಿತು. ಆ ಜಗಳದಲ್ಲಿ ಬಡಕಲು ಕುದುರೆ ಸತ್ತುಹೋಯಿತು. ಆಗ ಮಗದೊಬ್ಬ ನಿನ್ನ ಕುದುರೆಯಿಂದ ನನ್ನ ಕುದುರೆ ಸತ್ತುಹೋಯಿತು. ನನಗೆ ಪರಿಹಾರ ಕೊಡಬೇಕು ಎಂದು ಕೇಳಿದ. ಆದರೆ ವ್ಯಾಪಾರಿ ಒಪ್ಪಲಿಲ್ಲ. ಆ ವ್ಯಕ್ತಿ ತನ್ನ ಫಿರ್ಯಾದನ್ನು ಗ್ರಾಮಾಧಿಕಾರಿಯ ಬಳಿ ಒಯ್ದ. ಗ್ರಾಮಾಧಿಕಾರಿ ಎಲ್ಲವನ್ನೂ ಕೇಳಿ ವ್ಯಾಪಾರಿಯನ್ನು ಏನಯ್ಯ ಈತ ಹೇಳುವುದು ನಿಜವೇ ಎಂದು ಕೇಳಿದ. ವ್ಯಾಪಾರಿಗೆ ಏನು ಹೇಳಲು ತೋರದೆ ಮಿಕಮಿಕನೆ ಕಣ್ಣು ಬಿಡತೊಡಗಿದ. ಅದನ್ನು ಕಂಡು ಗ್ರಾಮಾಧಿಕಾರಿ ಏನಯ್ಯ ಈ ಮೂಕನ ಮೇಲೆಯೇ ಫಿರ್ಯಾದಿ ತರೋದು ಎಂದ. ಅದಕ್ಕೆ ವ್ಯಕ್ತಿ ಸ್ವಾಮಿ ಈತ ತನ್ನ ಕುದುರೆ ಸೊಕ್ಕಿನದೆಂದು ಬೇರೆ ಮರಕ್ಕೆ ಕಟ್ಟಬೇಕೆಂದು ಇಡೀ ಊರಿಗೆ ಕೇಳುವ ಹಾಗೆ ಕೂಗಿ ಹೇಳಿದ ಎಂದು. ಸರಿ ತನ್ನ ಮಾತಿನಲ್ಲಿ ತಾನೇ ಸಿಕ್ಕಿಬಿದ್ದ, ಅವನ ಫಿರ್ಯಾದಿ ಬಿದ್ದು ಹೋಯಿತು.